ಹಲೋ, ನಮಸ್ತೆ ಎಲ್ರಿಗೂ. ನಾನು ಕಳೆದ ಒಂದೆರಡು ವಾರದಲ್ಲಿ ಆಲ್ಮೋಸ್ಟ್ ಒಂದು ಒಂದು ಕೆ ಜಿಯಷ್ಟು ತೂಕನ ಕಮ್ಮಿ ಮಾಡ್ಕೊಂಡಿದ್ದೇನೆ, ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೇನೆ. ರೆಗ್ಯುಲರ್ ಆಗಿ ಒಂದು ನಾಲ್ಕೈದು ಕೆ ಜಿ ಜಾಸ್ತಿ ಆಗಿದ್ದೇನೆ, ತೂಕ ಜಾಸ್ತಿ ಆಗಿದೆ ಅಂತ ಕೂಡಲೇ ನಾನು ಒಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡ್ತೇನೆ. ನ್ಯಾಚುರಲ್ ಆಗಿ ಜಾಸ್ತಿ ನಾನು ಡಯಟ್ ಅಥವಾ ವರ್ಕೌಟ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲ. ಸಿಂಪಲ್ ಆಗಿ ಎರಡೇ ಎರಡು ಟಿಪ್ಸನ್ನು ನಾನು ಫಾಲೋ ಮಾಡೋದು. ಅದರಿಂದ ನಾನು ಅಟ್ಲೀಸ್ಟ್ ಒಂದು ಮೂರು ತಿಂಗಳ, ಅಂದರೆ ಒಂದು ಮೂರು ತಿಂಗಳ ಟಿಪ್ಸನ್ನು ನಾನು ಫಾಲೋ ಮಾಡಿದರೆ ಒಂದು ನಾಲ್ಕರಿಂದ ಐದು ಕೆ ಜಿಯಷ್ಟು ವೆಯ್ಟ್ ಕಮ್ಮಿ ಆಗ್ತೇನೆ. ಏನು ಮಾಡ್ತೀನಿ ಹೇಳಿ? ಒಂದು ಬೆಳಗ್ಗೆ ಎದ್ದ ಕೂಡಲೇ ಎರಡು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಈ ಲಿಂಬೆ ರಸ, ಒಂದು ಕಾಲು ಲಿಂಬೆ ಲಿಂಬೆ ರಸ, ಜಾಸ್ತಿ ಅಲ್ಲ, ಅರ್ಧ ಲಿಂಬೆನ ನಾಲ್ಕು ಭಾಗ ಮಾಡಿ ಅದರಲ್ಲಿ ಒಂದು ಭಾಗ ಲಿಂಬೆ ರಸನ ತಗೊತೀನಿ. ಅದನ್ನ ಉಗುರು ಬೆಚ್ಚಗಿನ ನೀರಿಗೆ ಹಾಕಿ ಎರಡು ಗ್ಲಾಸ್ ಕುಡಿಯೋದು ಬೆಳಗ್ಗೆ ಎದ್ದ ಕೂಡಲೇ, ಬ್ರಷ್ ಮಾಡಿದ ಕೂಡಲೇ. ಅದಾದ ನಂತರ ವಾಕ್ ಹೋಗೋದು. ದಿನಕ್ಕೆ ಒಂದು ಎಂಟರಿಂದ ಹತ್ತು ಸಾವಿರ ಸ್ಟೆಪ್ಸ್ ನಡೀತೇನೆ. ಬೆಳಗ್ಗೆ ಏಳು ಸಾವಿರ ಸ್ಟೆಪ್ಸ್ ಬ್ರಿಸ್ಕ್ ವಾಕ್, ಅದಾದ ನಂತರ ಸಾಯಂಕಾಲ ಮೂರು ಸಾವಿರ ಸ್ಟೆಪ್ಸ್ ನಾರ್ಮಲ್ ನಡಿಗೆ. ಇದು ನನಗೇನು ಮಾಡುತ್ತೆ ಅಂತಂದರೆ ಮೆಟಬಲಿಸಮನ್ನು ಇಂಪ್ರೂವ್ ಮಾಡಿ, ನನ್ನ ಜೀರ್ಣಕ್ರಿಯೆನ ಇಂಪ್ರೂವ್ ಮಾಡಿ, ಬೇಡದ ಕೆಟ್ಟ ಕೊಬ್ಬನ್ನೆಲ್ಲ ದೇಹದಿಂದ ಫ್ಲಶ್ ಔಟ್ ಮಾಡಿ ನ್ಯಾಚುರಲ್ ಆಗಿ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಬೇರೆ ಯಾವ ಸ್ಟ್ರಿಕ್ಟ್ ಡಯಟನ್ನು ನಾನು ಫಾಲೋ ಮಾಡಲ್ಲ. ರೆಗ್ಯುಲರ್ ಆಗಿ ನನ್ನ ಮೀಲ್ಸ್ ಏನಿದೆ, ಬೆಳಗಿನ ತಿಂಡಿ ಏನಿದೆ ಅದೆಲ್ಲ ನಾರ್ಮಲಾಗಿ ತಿಂತೀನಿ. ರಾತ್ರಿ ಏನು ಮಾಡ್ತೀನಿ ಅಂತಂದರೆ ಊಟ ಮಾತ್ರ ಒಂದು ಎಂಟೂವರೆ ಗಂಟೆ ಒಳಗಡೆ ಮಾಡಿ ಮುಗಿಸ್ಬಿಡ್ತೇನೆ. ಈ ಆಯಿಲ್ ಮತ್ತು ಜಂಕ್ ಫುಡ್ಡು ವೀಕ್ ಮಿಡ್ಲಲ್ಲಿ ಏನೂ ತಿನ್ನೋದಕ್ಕೆ ಹೋಗಲ್ಲ. ನಾರ್ಮಲ್ ಮೀಲ್ಸ್ ಇಷ್ಟೇ. ಸೊ ಸ್ವಲ್ಪ ಅಂದರೆ ಸ್ವಲ್ಪ ಡಯಟ್ ಅಂತಂದರೆ ನೀವು ತಿನ್ನೋದನ್ನು ತಿನ್ನಬಾರ್ದು ಅಂತ ಅಲ್ಲ, ಆದರೆ ಎಕ್ಸ್ಟ್ರಾಸ್ ಇರುತ್ತಲ್ವ, sweets, oil fried, junk, dairy products, ಇದು ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು. ವಾರಕ್ಕೊಂದ್ಸರಿ ಥರ ಲಿಮಿಟ್ ಮಾಡ್ಕೊಳ್ಳೋದು ಅಷ್ಟೇ. ಅದು ಬಿಟ್ಟರೆ ರೈಸ್ ಕಟ್ ಮಾಡಲ್ಲ, ಚಪಾತಿ ಕಟ್ ಮಾಡಲ್ಲ, ಅಥವಾ ಮಿಲ್ಲೆಟ್ಸ್ ಗಿಲೆಟ್ಸ್ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ರೆಗ್ಯುಲರ್ ಡಯಟ್ ಏನಿದೆ ಅಷ್ಟೇ. ಹತ್ತು ಸಾವಿರ ಸ್ಟೆಪ್ಸ್, ಬೆಳಗ್ಗೆ ಎರಡು ಗ್ಲಾಸ್ ಲಿಂಬೆ ವಾಟರ್. ಎರಡು ವಾರಕ್ಕೆ ಒಂದು ಕೆ ಜಿ ಆದರೂ ತೂಕ ಕಮ್ಮಿ ಆಗುತ್ತೆ. ಒಂದು ತಿಂಗಳಿಗೆ ಎರಡು ಕೆ ಜಿ ಅಷ್ಟಾದರೂ ತೂಕ ಇಳಿಸ್ತೇನೆ. ಸೊ ಈ ರೀತಿ ಮಾಡಿ ಒಂದು ಮೂರು ತಿಂಗಳಾಗುವಾಗ ಐದರಿಂದ ಆರು ಕೆ ಜಿ ಇಳಿಸ್ಬಿಡ್ತೇನೆ. ನಂದು ಆ್ಯಕ್ಚುಲಿ ನನ್ನ ಹೈಟಿಗೆ ನಾನು ಒಂದು ಐವತ್ತೈದು ಕೆ ಜಿ ಇರಬೇಕು ಅಂತಂದರೆ ಒಂದು ಸರಿ ಅರವತ್ತು ಕೆ ಜಿ ಆದೆ ಅಂತ ಅಂದ ಕೂಡಲೇ ನಾನು ಈ ಟಿಪ್ಸನ್ನು ಫಾಲೋ ಮಾಡಿದರೆ ಎರಡು ಮೂರು ತಿಂಗಳಲ್ಲಿ ನಾನು ನಾರ್ಮಲ್ಗೆ ಬರ್ತೀನಿ. ಇದು ನನ್ನ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮಗೆ ಹೇಳ್ತಾ ಇರೋದು. ಇದು ಹೆಲ್ದಿಯಾಗಿ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಇರುವಂಥ ಹೆಲ್ದಿಯಾಗಿರುವಂಥ ಮೆಥಡ್. ಹಾರ್ಡ್ ವರ್ಕೌಟ್ ಇಲ್ಲ, ಹಾರ್ಡ್ ಡಯಟ್ ಇಲ್ಲ, ಗೊತ್ತಿಲ್ಲದೆ ಏನು ಮಾಡೋದಿಲ್ಲ. ಯಾಕಂತಂದರೆ ಕೆಲವೊಂದು ಸರಿ ನಾವು ಡಯಟ್ ಗೇಟ್ ಎಲ್ಲ ಮಾಡುವಾಗ ಎಕ್ಸ್ಪರ್ಟ್ಗಳನ್ನು ಕೇಳಬೇಕಾಗುತ್ತೆ. ಸುಮ್ಮನೆ ನಮ್ಮಷ್ಟಕ್ಕೆ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಯಾವುದೂ ತಲೆ ಕೆಡಿಸ್ಕೊಳ್ಳೋದು ಆರಾಮ್ಸೆ ನಮ್ಮಷ್ಟಕ್ಕೆ ಮಾಡಬೇಕು ಅಂತಂದರೆ ಇದು the best. ಇದಕ್ಕೆ ಯಾರ ಅಡ್ವೈಸು ಬೇಕಾಗಿಲ್ಲ. ತುಂಬ ನ್ಯಾಚುರಲ್ ವೇ. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡಿದ್ದೇನೆ, ನೀವು ಇದನ್ನು ಮಾಡಬೇಕು ಅಂತ ಏನೂ ಅಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.